ಅದಕ್ಕೆ ದೂರ
ಅಲ್ರಿ ಅಲ್ರಿ
ನಿಷೇಧ ಕೊಟ್ಬಿಡ್ತೇವ್ರಿ, ಫಲಗುತ್ತಿನ ಕೊಟ್ಬಿಡ್ತೇವೆ ನಾವು.
ಬಹಳಷ್ಟು ಹಾಳಾಗೈತೆ.
ರೆಡಿ ಆದ ಮೇಲೆ ತೂಕ ಕೊಡೋದು ಇಲ್ಲ.
ಏ ಗುರುವ
ಇಲ್ಲ.
ಈ ಒಂದು ಹೆಚ್ಚು
ಗೊತ್ತೇ ಇಲ್ಲ.
क्या तो बोलना
ಕಡಿಮೆ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಹಾಳಾಗಿದೆ ಈ ವರ್ಷ.
ಬರ್ರಿ, क्या तो बोलना ಅಕ್ಕ क्या तो ये ಕೋಳಿ ವಿಶೇಷ.
ಯಾರು ಯಾರು ತಹಸೀಲ್ದಾರ್ ಮತ್ತೆ ಯಾರಾದ್ರು ಯಾರು ಇನ್ಫಾರ್ಮ್ ಮಾಡ್ಲಿಲ್ವಾ ಹಾರ್ಟಿಕಲ್ಚರ್ಗೆ? ಅಲ್ಲ, ಈಗ ಸೊಸೈಟಿ ಮಾಡಿದ್ರೆ ಇಲ್ಲ, ಹಾರ್ಟಿಕಲ್ಚರ್.
ಸರ್, ಆ ಟೈಮಲ್ಲಿ ಏನಾಯ್ತು, ಇನ್ಸು ಇನ್ಸೂರೆನ್ಸ್ ಒಂದು ಬುಗ್ಲೆ ಇತ್ತಲ್ಲ, ಈ ಸೊಸೈಟಿಯಲ್ಲಿ ಇನ್ಸೂರೆನ್ಸ್ ಕಟ್ಕೊಳ್ಳಿಲ್ಲ. ಹೆಚ್ಚುವರಿ ಇನ್ಸೂರೆನ್ಸ್ ಪ್ರಾಬ್ಲಮ್ ಅಂತ ಹೇಳ್ತಾರಲ್ಲ, ಅದಕ್ಕೆ ಅದನ್ನ ಇದನ್ನ ಹೇಳೇ ಇಲ್ಲ, ಈ ವಿಷಯನ ತಿಳಿಸಲ್ಲ.
ಅಲ್ಲ, ನಾವು ಈಗ
ಆದ್ರೆ ನಾವು ತಿಳಿಸಿದೇವೆ, ಎ ಡಿ ಅವರಿಗೆ ತಿಳಿಸಿದೇವೆ.
ಇಲ್ಲಿ ಹಾರ್ಟಿಕಲ್ಚರ್ ಆಫೀಸ್ ಎಲ್ಲಿ ಬರ್ತದೆ?
ಅವರು ಇಲ್ಲ ಇಲ್ಲ ಮುನ್ನೋಡು
ಈಗ ಮಾತಾಡೋಣ ಬರ್ರಿ ಅವ್ರ ಫೋನ್.
ಯಾರು?
ಕೃಷ್ಣ ಕೃಷ್ಣ ಅಂತ ಅಲ್ಲೇ ಹೋಗೋಣ ಬರ್ರಿ.
ಅಲ್ಲ ಅಲ್ಲ, ಇವ್ರ ಹತ್ರ ಆಯ್ತು.
ನಾ ಮಾತಾಡ್ತೇನೆ ಬರ್ರಿ.
ಮಾತಾಡ್ತೇನೆ.
ಅಲ್ಲಲ್ಲ, ಫೋನ್ ಮಾಡಿ ಕರ್ಸ್ರಿ ಈಗ. ಇಲ್ಲಿ ಕರ್ಸ್ರಿ, ಅವ್ರು ಕರ್ಸಿ ಕರ್ಸಿ ತೋರ್ಸುವ ಅವರಿಗೆ. ಅವ್ರು ಏನು ವರದಿ ಕೊಟ್ಟಿದ್ದಾರೆ ಗೊತ್ತಾಗತ್ತಲ್ಲ ಇಲ್ಲಿ ನಮ್ಮ ಇವ್ರಿಗೆ ಸರ್ಕಾರಕ್ಕೆ. ಕರ್ಸ್ರಿ, ನೋಡ್ಲಿ. ಈಗ ಇಷ್ಟೊಂದು ಹಾನಿಯಾಗಿದೆ, ವರದಿ ಅವರು ವರದಿ ಕೊಟ್ಟಿದ್ದ ಪ್ರಕಾರ
ಒಂದ್ನೂರ ಅರವತ್ತು ಕ್ವಿಂಟಲ್ ಬರಲ್ಲಿ ಇಷ್ಟು ಬಂದೈತಿ ಇದು ಅಡಿಕೆ. ಒಂದ್ನೂರ ಅರವತ್ತು.
ವಿಡಿಯೋ ಮಾಡ್ತಾರೆ.
ಇಲ್ಲ ಇಲ್ಲ.
ಲಾಸ್ಟ್ ಇಯರ್ ಎಷ್ಟು ಒಂದು ಎಕರೆಗೆ ಎಷ್ಟು ನೀವು ಕ್ವಿಂಟಲ್ ಒಣ ಅಡಿಕೆ?
ಲಾಸ್ಟ್ ಇಯರು ಒಂದು ನೂರ ಅರವತ್ತು.
ಅಲ್ಲ, ಒಣ ಅಡಿಕೆ
ಒಣ ಅಡಿಕೆ ಹಸಿರು ಕೊಡ್ತೇವೆ ನಾವು, ಕಲಬುತ್ತಿನ ಕೊಡ್ತೇವೆ.
ನೂರ ಅರವತ್ತು ಒಣ ಅಡಿಕೆ. ಈ ವರ್ಷ ಎಷ್ಟು ಕೊಡ್ಬೇಕು? ಅಲ್ಲ ಅಲ್ಲ, ಅಂದಾಜು ನಿಮ್ಗೆ ಎಷ್ಟು ಕೊಡ್ಬೇಕು?
ಒಂದು
ಐವತ್ತು ಐವತ್ತು ಅರವತ್ತು ಕ್ವಿಂಟಲ್ ಬರುತ್ತೆ.
ಐವತ್ತು ಇರ್ತದೆ, ಒಂದು ಹತ್ತು ಕ್ವಿಂಟಲ್ ಬರ್ತದೆ ಸರ್.
ಐವತ್ತು ಇರಲ್ಲ.
ಹತ್ತು ಕ್ವಿಂಟಲ್ ಅಲ್ಲ.
ಇದು ಫಸ್ಟ್ ಕಟಿಂಗ್ ಮತ್ತೆ ಅದ್ರಾಗ ಎಲ್ಲ ಫೋನ್ ಉಚ್ಚಿ ಹೋಗಿದೆ ನೋಡಿ.
ಅಲ್ಲಿ ನೋಡ್ರಿ, ಅದು ಗೊತ್ತಾಗುತ್ತೆ. ಎಲ್ಲ ಕೊನೆಗಳು ಅಡ್ಡು ಬಿದ್ದಾವೆ.
ಹಾ,
ಅಲ್ಲ, ಅಡಿಕೆಯಲ್ಲಿ ಇನ್ನೂರ ಇನ್ನೂರು ಅಡಿಕೆ ಇರ್ಬೇಕಿತ್ತು, ನೂರ ಐವತ್ತು ಅಡಿಕೆ ಇದೆ.
ಒಂದೊಂದು
ಒಂದೊಂದು ಗಿಡದಲ್ಲಿ ಇಲ್ಲೇ
ಅದೇ ಹೇಳಿ, ಬಹಳ ಹಾನಿಯಾಗಿದೆ.
ಅದು ಸಮಸ್ಯೆನೇ.
ಅಲ್ಲ, ಅವರು ಇದೆಲ್ಲ ರೆಕಾರ್ಡೆಡ್ ಅಲ್ಲ,
ಏ ಸರ್, ಯಾರು ಅತಿಕ್ರಮಣ
ರೆಕಾರ್ಡೆಡ್ ರೆಕಾರ್ಡೆಡ್.
ಅಡಿಕೆ ಯಾವ್ದು? ಗೊಂಜಾಳ ಸ್ವಲ್ಪ ಇದೆ ರೀ, ಅಡಿಕೆ ಯಾವ್ದು ಅತಿಕ್ರಮದಲ್ಲಿ ಇಲ್ಲ.
ಮತ್ತೆಲ್ಲ
ಹಾ ರೀ, ಇಲ್ಲಿ ನೋಡ್ರಿ, ಕಾಲೇಜ್
ಅದು ಎಂತ ನೋಡಿ ಮತ್ತೆ ಎಲ್ಲಿ ಆ ಕಡೆ ಮುಂದೆ ಬನ್ನಿ.
ಇದು ಇದು ವೈರಸ್ ಪ್ರಸಾರನೂ ಆಗುತ್ತೆ ವೈರಸ್.
ನೋಡ್ರಿ.
ಅಂದ್ರೆ ನೀವು ನೀವು ಅತಿಕ್ರಮ ಅತಿ ಅತಿಕ್ರಮಣದಲ್ಲಿ ಹಾಕಿ ತಗೊಂಡಿಲ್ಲ, ಕೊಟ್ಟಿಲ್ಲ. ಆಯ್ತಾ, ಆರ್ನೂರಕ್ಕಿಂತ ಸ್ವಲ್ಪ ಜಾಸ್ತಿ ಮಾಡಕ್ಕೆ ಸಾಧ್ಯತೆ ಇರ್ತದೆ ನೋಡಿ. ಒಂದು ಸಾವಿರ ಎಕರೆ ಮಟ್ಟ ಇಟ್ಟರೆ ಮಾಡಿ. ಆಯ್ತು ಆಯ್ತು ಆಯ್ತು. ತಹಶೀಲ್ದಾರ್ ಕಡೆನೂ ಈಗ ನಾವು ಮುಗಿಸ್ಕೊಂಡು ತಹಶೀಲ್ದಾರ್ನು ಕಡೆ ಹೋಗಿ ಮಾತಾಡ್ತೀವಿ.
ಸ್ವಲ್ಪ ಯಾರು ನೆಗ್ಲೆಕ್ಟ್ ಯಾರು ತೋಟ ಮಾಡಿದ್ರಲ್ಲ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿದೆ ಒಂದು. ಹಾ, ಇಲ್ಲ ಬಸ್ಗಾವಲಿ ಅದಾವ ಎಲ್ಲಾನು ನೋಡ್ರಿ ಅಲ್ಲಿ ಎಲ್ಲಿ ಎಲ್ಲ
ವರ್ಷಾನು ಬಸಿಗಾಲ ತೆಗೆದಾಗ ಆಗಲ್ರಿ, ನಾಲ್ಕು ವರ್ಷಕ್ಕೆ ಐತಲ್ಲ.
ಮಾಡಬೇಕಾದ್ರೆ ಬಸ್ಗಾವಲಿ ಈಗ ನಾವು ಮಾಡ್ಬೇಕು ಒಂದು. ಈಗ ನಾವು ಈಗ ಸರ್ವೆನು ಒಂದು ವಾರದಿಂದ ಸರ್ವೆನು ಸ್ಟಾರ್ಟ್ ಇದೆ ಸರ್. ಈಗ ಸರ್ವೆ ಸ್ಟಾರ್ಟ್ ಇದೆ. ನಾವು
ಮುಂಡಗೋಡ್ ತಾಲೂಕಲ್ಲಿ ಅಡಿಕೆ ಬೆಳೆ ಎಷ್ಟು ಹೆಕ್ಟೇರ್ ಇದೆ?
ಟೋಟಲ್ ಮೂರ್ ಸಾವಿರದ ನಾಲ್ಕುನೂರು ಹೆಕ್ಟೇರ್ ಇದೆ.
ಈಗ ನೀವು ಇದಕ್ಕೆ ಇಷ್ಟರೊಳಗೆ ಹಾನಿಯಾಗಿದ್ದ ರಿಪೋರ್ಟ್ ಅನ್ನು ಎಷ್ಟು ರಾಜ್ಯಕ್ಕೆ ಕಳಿಸಿದ್ರೆ, ಎಷ್ಟು ಎಷ್ಟು ಹೆಕ್ಟೇರ್ ಕಳಿಸಿ, ಎಷ್ಟಾಗಿದೆ ಹಾನಿ ಅಂತ?
ಈಗ ನಾವು ಇನ್ನೂ ನಾವು ಕಳಿಸ್ಲಿಲ್ಲ, ನಮ್ಮ ಡಿಸ್ಟಿಕ್ ಕಳಿಸ್ಕೊಡ್ತೀವಿ ನಾವು ಡಿಸ್ಟಿಕ್ ಆಫೀಸಿಗೆ. ನಮ್ಮ ಡಿಸ್ಟಿಕ್ ಆಫೀಸಿಗೆ ಕಳಿಸ್ಕೊಡ್ತೀವಿ ನಾವು ಪ್ರತಿದಿನ. ಎಷ್ಟೆಷ್ಟು ಸರ್ವೆ ಆಗ್ತೈತಲ್ಲ
ನೋಡಿ. ನೀವು ಡಿಸ್ಟಿಕ್ ಆಫೀಸಲ್ಲಿ ಕಳಿಸಿದ್ರಲ್ಲಿ ಮುಂಡಗೋಡು ಮೂರ್ ಸಾವಿರದ ನಾಲ್ಕುನೂರ ನಾಲ್ಕು ಎಕರೆ ಹೆಕ್ಟರ್ ಅಡಿಕೆ ಇದೆ.
ಹೌದು,
ಬಟ್ ಜೀರೋ ಇದೆ ನೀವು ಕಳಿಸಿರೋದು.
ಅಲ್ಲ
ಹಾನಿ ಆಗಿಲ್ಲ. ಆಗಸ್ಟ್ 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 ತಿಂಗಳ ಎಂಡ್ ಅಲ್ಲಿ ಕಳಿಸಿರೋದು ನೀವು.
ಇದು ಆಗಸ್ಟ್ ಈಗ ನಮಗೆ ನೋಡ್ರಿ, ಅವಾಗ ಯಾವ್ದು ಕೊಳೆ ಇರುದಿಲ್ಲ ಆಗಸ್ಟ್ ದಲ್ಲಿ.
ಅಲ್ಲಲ್ಲ, ಈ ಸಲ ಜುಲೈದಿಂದ ಸ್ಟಾರ್ಟ್ ಆಗಿದೆ ಸರ್.
ಇಲ್ಲ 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 ಇಲ್ಲ
ಇದೆಲ್ಲ ಆಕ್ಚುಲಿ ಆಗಸ್ಟ್ ಹಾನಿ ಮೇಜರ್ ಹಾನಿ ಆಗಿದೆ ಆಗಸ್ಟ್ ಅಲ್ಲಿ.
ಅಲ್ಲ, ಅಲ್ಲ,
ನಾವು ಅಡಿಕೆ ಬೆಳೆಗಾರರಿದ್ದೀವಿ. ಅಲ್ಲಿ
ಫಿಫ್ಟೀನ್ ಡೇಸ್ ಮುಂಚೆ ಈ ಕಡೆ ಒಳಗಡೆ ಯಾವ್ದು
ಜೂನ್ ಜುಲೈದಲ್ಲಿ ಬಿದ್ದಿರೋದು ಅಡಿಕೆ.
ಈಗ ಹೆಚ್ಚು ಕಡಿಮೆ ಹದಿನೈದು ಇಪ್ಪತ್ತು ದಿವಸದಿಂದ ಈ ಕಡೆ ಸ್ಟಾರ್ಟ್ ಆಗಿದೆ.
ಮಳಿ ಸಿಕ್ಕಾಪಟ್ಟೆ ಮಳಿ.
ಅಲ್ಲಲ್ಲ ಹಾ
ಸರ್, ನೀವು ಹೇಳಿದ್ರಲ್ಲ ಈಗ ಮೇಂಟೆನೆನ್ಸ್ ಕೊರತೆ ಐತೆ ಅಂತ ಹೇಳಿ. ಮೇಂಟೆನೆನ್ಸ್ ರವಿಗೌಡ್ರು ಮೂರ್ ಸಲ ರವಿಗೌಡ್ರು ಮೂರ್ ಸಲ ಎಣ್ಣೆ ಹೊಡೆದ್ರ ಬಸ್ಗಲೆ ಐತಿ, ಅವ್ರದ್ದು ಯಾಕೆ ಬಿದ್ದೈತೆ ಸರ್ ಎಲ್ಲ?
ಮಳಿ ಹತ್ತಿಂದ ಯಾ ಕೊಳೆನು ಬರ್ತೈತಿ.
ಅಲ್ಲ, ಇನ್ನೊಂದು ಏನಾಕೈತೆ ಅಂದ್ರೆ ಈಗ ಕೊಳೆ ಬ್ಲೇಮ್ ಅಂತ
ಅಲ್ಲ, ನೀವು ರೈತರ ಮೇಲೆ ಬ್ಲೇಮ್ ಮಾಡ್ಬೇಡ್ರಿ.
ಅಲ್ಲ ಸರ್, ಸರ್ ನಾನು ಹೇಳ್ತೀನಿ ಕೇಳಿ. ಇದು ಏನು ಹಸಿಗಾಲುವೆ ಕೊಳೆ ಬರೋದಕ್ಕೂ ಸಂಬಂಧನೇ ಇಲ್ಲ. ನೀವು ಹಾರ್ಟಿಕಲ್ಚರ್ ಆಫೀಸರ್ ಆಗಿರ್ಬೋದು, ನಾನೊಬ್ಬ ರೈತ. ಏನ್ ಬರೋದು ಇದು ಕೊಳೆ ಬರೋದೇನು ಫಂಗಸ್ ಇಂದ ವಾತಾವರಣ.
ಅದ ಈಗ ಏನಾಗಿದೆ ಅಂದ್ರೆ ಇಲ್ಲಿವರೆಗೆ ಮಳೆಗಾಲ ಇತ್ತು.
ಫಂಗಸ್ ಸೃಷ್ಟಿ ಆದಾಗ ಬರ್ತದೆ. ನೀವು ಕೊಳೆ ನೀರ್ ನಿಂತ್ರೆ ಕೊಳೆ ಬರಲ್ಲ. ಯಾರು ಹೇಳಿದ್ದು ನೀರ್ ಬತ್ ನೀರ್ ನಿಂತ್ರೆ ಕೊಳೆ ಬರ್ತದೆ?
ಕೊಳೆ ಈಗ ಕೊಳೆಗೆ ಪೂರಕವಾಗಿ ವಾತಾವರಣ ಇದೆ ಈಗ.
ಇಲ್ಲ ಇಲ್ಲ, ಚರ್ಚೆ ಬೇಡ.
ಚರ್ಚೆ ಬೇಡ,
ನೀವು ನೋಡಿ ರೈತರಿಗೆ ಅನುಕೂಲ ಆಗಿ ಮಾಡಿ.
ಈಗ ನೋಡಿ ನಾವು ಸರ್ವೆ ಅಂತ ನೋಡಿ ನಾವು ಮಾಡ್ತಾ ಇಲ್ಲ ಪೂರ್ತಿ ನಾವು.
ಅಲ್ಲ, ನೀವು ಈಗ ಪೂರ್ತಿ ವಿಸಿಟ್ ಮಾಡಕ್ ಆಗಲ್ಲ, ನಮ್ಗೆ ಗೊತ್ತಿದೆ. ಎಲ್ಲಾ ರೈತರ ತೋಟಗಳು ಮಾಡಕ್ಕಾಗಲ್ಲ. ಈಗ ತರ್ಟಿ ತ್ರೀ ಪರ್ಸೆಂಟ್ ಹಾಳಾಗಿದೆ ಹೇಳಿ, above thirty
above thirty three percent ದಾಗ ಎಷ್ಟಿದೆಯಲ್ಲ ಅದನ್ನು ಕೊಡ್ತಾ less than thirty three percent ಇದ್ದದನ್ನು ಕೊಡ್ತಾ ಇದ್ದೀವಿ.
ಅದನ್ನ ಇಡೀ ಅಲ್ಲ ಕೊಡಿ. ಈಗ ಎಲ್ಲಾ ತೋಟಗಳು
ಎಲ್ಲಾ ರೈತರಿಗೆ ಅನುಕೂಲ ಆಗಲಿ ಅಂತ
ಅನುಕೂಲ ಆಗಲಿ.
ಆಗೋ ತರ ನಾವು ಮಾಡ್ತಾ ಇದ್ದೀವಿ. ಮಾಡ್ತಾ ಇದ್ದೀವಿ.
ಈಗ ಯಾವಾಗೂ ನೀವು ಮಾಡಿರಿ, ಎಲ್ಲಾ ರೈತರಿಗೆ ಸಹಕಾರ ಕೊಟ್ರಿ, ಯಾವಾಗ ಬಂದಾಗ ಸಹಕಾರ ಕೊಟ್ರಿ. ಇದೊಂದು ರೈತರಿಗೆ ಹೆಂಗ್ ಸಹಕಾರ ಮಾಡ್ರಿ.
ಸರಿ, ಸರಿ, ಮಾಡೋಣ, ಮಾಡೋಣ.
ಯಾಕಂದ್ರೆ ಈ ಕಡೆ
ಈ ಸಲ ಯಾವ ಬೆಳೆನೂ ನಿಂತಿಲ್ರಿ, ಯಾವ ಬೆಳೆನೂ ಇಲ್ಲ.
ಶುಂಠಿ ಆಗ್ಲಿ, ಗೊಂಜಾಳ ಆಗ್ಲಿ, ಯಾವ್ದು ಇಲ್ಲ.
ಸರ್, ಶುಂಠಿ
ನಿಮ್ಗೆ ಬರ್ತಲ್ಲ.
ಹೌದು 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 ಸರ್, ಅದನ್ನು ಮಾಡ್ತಾ ಇದೀವಿ ಶುಂಠಿ.
ಅಲ್ಲ, ಈಗ ಶುಂಠಿ ಎಷ್ಟು ಹೆಕ್ಟರ್ ಇದೆ ನಿಮ್ಮ ತಾಲೂಕಲ್ಲಿ?
ಅದು ನಮ್ಮ ತಾಲೂಕಲ್ಲಿ ಎರಡ್ ನೂರ ಇಪ್ಪತ್ತು ಹೆಕ್ಟರ್ ಇದೆ. ಅದು ನಮ್ಮ ಆರ್ ಟಿ ಸಿ ಪ್ರಕಾರ ಈಗ ಹಾರ್ಡ್ಲಿ ನಮ್ಗೆ ಒಂದು ನಲವತ್ತರಿಂದ ನಲವತ್ತು ಹೆಕ್ಟರ್ವರೆಗೆ ಇದು ಆಗಿದೆ ಹಾನಿ.
ಈಗ ನೋಡಿ, ಶುಂಠಿನೂ ಮ್ಯಾಕ್ಸಿಮಮ್ ಹಾಳಾಗಿದೆ.
ಅಲ್ಲ, ಅದಕ್ಕೆ ಅದನ್ನು ಸರ್ವೆ
ಎರಡ್ನೂರ ಎಂಬತ್ಮೂರು ಹೆಕ್ಟರ್ ಇದೆ ಇಲ್ಲಿ ಇಡೀ ಜಿಲ್ಲೆಯಲ್ಲಿ. ಎರಡ್ನೂರ ಎಂಬತ್ತು ಹೆಕ್ಟರ್ ಶುಂಠಿ ಬೆಳೆಗಾರರು ಇದ್ದಾರೆ. ಅದರಲ್ಲಿ ಹೆಚ್ಚು ಕಡಿಮೆ ಎರಡ್ನೂರ ಐವತ್ತು ಹೆಕ್ಟರ್ ಹಾಳಾಗಿದೆ. ನಾವು ಬನವಾಸಿ ಭಾಗದಲ್ಲೆಲ್ಲ ಕಡೆ ನೋಡಿ ಟೋಟಲ್ ನೂರ ಎಂಬತ್ತು ರೈತರು ಹಾಳಾಗಿದ್ದಾರೆ.
ಅಲ್ಲ, ಈ ನಮ್ಮ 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 ಭಾಗದ್ದೇನಿದೆಯಲ್ಲ, ನಮ್ಮ
ಅಲ್ಲ, ನಿಮ್ಮ ಭಾಗದಲ್ಲಿ ಅಷ್ಟೇ, ನಿಮ್ಮ ಭಾಗದಲ್ಲಿ ಫುಲ್ ಕೊಲ್ಯಾಪ್ಸ್ ಆಗಿದೆ. ನೀವು ನೋಡಿದ್ರಿ ಶುಂಠಿ?
ಇಲ್ಲ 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 ಹಂಗ ಹಂಗ ಹೇಳೋದು ಸರಿ ಅನ್ಸಂಗಿಲ್ಲ ಸರ್.
ಹಾ, ಅಲ್ಲ,
ಅದ ನಾವು ಎಲ್ಲ ಸರ್ವೆ ಮಾಡಿನ ರಿಪೋರ್ಟ್ ಕೊಡ್ತೀವಿ.
ಆಗಿದೆ, ಡ್ಯಾಮೇಜ್ ಆಗಿದೆ ಸರ್, ಒಪ್ಕೊತೀನಿ ಸರ್. ಬಟ್ ನಮ್ಮಲ್ಲಿ
ನಾವ್ ಇನ್ನೊಂದೇನ ಪ್ರತಿಯೊಂದು ಪ್ಲಾಟ್
ಒಂದು ಫಿಫ್ಟಿ ಪರ್ಸೆಂಟ್ ಆಗಿಲ್ವಾ?
ಸರ್ ಇಲ್ಲ ಸರ್, ಫಿಫ್ಟಿ ಪರ್ಸೆಂಟ್ ಅಂತೂ ನಮ್ಮ ಡ್ಯಾಮೇಜ್ ಆಗಿದೆ ಸರ್.
ಇಲ್ಲ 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 ಸಾಧ್ಯ ಇಲ್ಲ.
ನಾನು ಯಾಕಂದ್ರೆ ನಾವು ಪ್ರತಿಯೊಂದು ಪ್ಲಾಟಿಗೂ ಹೋಗ್ತೀವಿ
ನಾವ್ ಇನ್ನೊಂದೇನು ಸರ್, ಪ್ರತಿ ಪ್ಲಾಟ್ ಪ್ಲಾಟ್ ಅನ್ನು ತಿರ್ಗಾಡ್ತಿದ್ವಿಲ್ಲ,
ಇಲ್ಲಿ ರೈತರು ಯಾರು ಇದ್ದಾರೆ ಶುಂಠಿ ಬೆಳೆದಾರೆ ಇಲ್ಲಿ? ಯಾರು ಇದ್ದಾರೆ?
ಸರ್.
ಇಲ್ರಿ,
ಒಪ್ಕೊತೀನಿ ಸರ್, ನಾವು
ಪ್ರತಿ ಪ್ಲಾಟ್ ಪ್ಲಾಟ್ ಅನ್ನು ತಿರುಗ್ತಾ
ಅರ್ಧ ಶುಂಠಿ ಅವ್ರು ಅಲ್ಲೇ ಉಳ್ಕೊಂಡ್ರು
ಡ್ಯಾಮೇಜ್ ಆಗಿದೆ, ಬಟ್ ತಾವು ಹೇಳ್ದಂಗೆ ಫಿಫ್ಟಿ ಪರ್ಸೆಂಟ್ ಇಲ್ಲ ಸರ್.
ಇದ್ವಿ ಸರ್. ಹಾ
ನಮ್ಮ
ಅಲ್ಲಲ್ರಿ, ಆದೆಲ್ಲ ಹೋಗ್ಯಾವ.
ಪ್ರತಿ ಸರ್ ನಾವ್ ಏನ್ ಮಾಡ್ತಾ ಇದ್ದೀವಿ ಅಂದ್ರೆ ಸರ್, ನಾವು ಸಿಬ್ಬಂದಿಗಳು ಕಡಿಮೆ ಇದಾರಂದ್ರೂ ನಾವು ಸರ್ವೆ
ನಮ್ಮ ಸಿರ್ಸಿ ತಾಲೂಕಲ್ಲಿ ಹೆಚ್ಚು ಕಡಿಮೆ ಏಯ್ಟಿ ಪರ್ಸೆಂಟ್ ಹಾಳಾಗಿದೆ,
ಇರ್ಬೋದು ಸರ್, ಸಿರ್ಸಿಯಲ್ಲಿ ಇರ್ಬೋದು ಸರ್, ಬಟ್
ಮಾಡ್ತಾ ಇದ್ವಿ ಸರ್. ಸರ್ವೆ ರಿಪೋರ್ಟ್ ಅಂತ ಕೊಡ್ತೀವಿ,
ಸಿರ್ಸಿ ಹಾಳಾಗಿದೆ.
ಬಟ್ ಮುಂಡಗೋಡ ತಾಲೂಕಲ್ಲಿ ನಾವು ಏನು ಫುಲ್ ವಿಸಿಟ್ ಮಾಡಿಲ್ಲ
ತಮಗೊಂದ್ ಪ್ರತಿಯನ್ನು ನಾವು ಸರ್ವೆ ಮಾಡಿದ್ದನ್ನು ಕೊಡ್ತೀವಿ
ಕೇಳ್ರಿ,
ಸರ್, ಏನು ಮಾಡಿ
ಸರ್. ವಿತ್ ರೈತರ ನೇಮ್
ನೋಡ್ರಿಪ್ಪ,
ಇದೆ ಸರ್, ಡ್ಯಾಮೇಜ್ ಇದೆ ಸರ್.
ಪ್ರಕಾರನ ಕೊಡ್ತಾ ಇದೀವಿ ಸರ್.
ಹೆಚ್ಚು ವಾದ ಮಾಡೋದು ಬೇಡ.
ಆಯ್ತು, ಬೇಡ, ರೈತರಿಗೆ ಅನುಕೂಲ
ಇಲ್ಲ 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 ಮಾಡ್ತೀವಿ. ರೈತರಿಗೆ
ರೈತರಿಗೆ ಅನುಕೂಲ ಆಗಕ್ಕ ಸ್ವಲ್ಪ
ಆಗಂಗ್ ಕೊಡ್ಬೇಕು.
ಪೂರಕವಾಗುವಾಗ ಏನ ಏನ್ ಸಾಧ್ಯತೆ ಇದೆಯಲ್ಲ ಅದನ್ನ
ಈಗ ಏನ್ ತರ್ಟಿ three percent
ಒಂದ್ ten
ಮಾಡ್ಕೊಡ್ತೇವೆ,
total collapse.
ten to fifty
ಈಗ ಯಾರ್ದು
ಮಾಡ್ ಮಾಡ್ಕೊಡ್ತೇನೆ ಸರ್, ಮಾಡ್ಕೊಡ್ತೇನೆ ಸರ್.
fifteen percent add ಮಾಡಿ ಕಳಿಸ್ ಬರ್ರಿ.
ಈಗ ನೋಡಿ, ಈ ತೋಟ ಚೆನ್ನಾಗಿದೆ ಸ್ವಲ್ಪ, ಆ ತೋಟ ಈ ಏನು ತೋಟಗಾರಿಕೆ ಬೆಳೆ ಇರ್ಬೋದು, ಏನು ಕೃಷಿಗೆ ಸಂಬಂಧಪಟ್ಟ ಬೆಳೆ ಇರ್ಬೋದು, ಗೋವಿನ ಜೋಳ ಇರ್ಬೋದು, ಶುಂಠಿ.
ಹಾ.
ಇವತ್ತು ಬಹಳ ರಾಜ್ಯದಲ್ಲಿ ಏನು ಅಡಿಕೆ ಬೆಳೆಯ ಪ್ರದೇಶ ಮತ್ತು ಶುಂಠಿ ಬೆಳೆ ಮತ್ತು ಏನು ಗೋವಿನ ಜೋಳ ಬೆಳೆಯುವಂಥ ಪ್ರದೇಶಗಳು ಬೆಳೆಗಳು ಭಾಳಿ ಭಾರಿಯಿಂದ ಭಾರಿ ಹಾನಿಯಾಗಿದೆ. ಇವತ್ತು ನಮ್ಮ ಏನು ರಾಜ್ಯಾಧ್ಯಕ್ಷರಾದಂಥ ಅವರ ಸೂಚನೆ ಮೇರೆಗೆ ಇವತ್ತು ಒಂದು ತಂಡ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಾ ಪ್ಲೇಸ್ಗಳಿಗೆ ಹೋಗಿ ಬೆಳೆಯ ರೈತರ ಬೆಳೆಯನ್ನು ಸಮೀಕ್ಷೆ ಮಾಡಬೇಕು ಒಂದು ಉದ್ದೇಶದಿಂದ ನಾವು ಇವತ್ತು ಮುಂಡಗೋಡು ತಾಲೂಕಿನಲ್ಲಿ ಇಂದೂರ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ರೈತರ ಮನೆಗಳಿಗೆ ಹೋಗಿ, ಎಲ್ಲ ರೈತರ ತೋಟಗಳಿಗೆ ಹೋಗಿ ಸಮೀಕ್ಷೆ ಮಾಡಿದ್ವಿ. ಇವತ್ತು ಹೆಚ್ಚು ಕಡಿಮೆ ಅಡಿಕೆ ಬೆಳೆ ನಾವು ಹೋದಂಥ ಪ್ರದೇಶದಲ್ಲಿ ಎಂಬತ್ತು ಪರ್ಸೆಂಟ್ಗಿಂತಲೂ ಹೆಚ್ಚು ಅಡಿಕೆ ಬೆಳೆ ಹಾನಿಯಾಗಿದೆ. ಅದಲ್ಲದೆ ಗೋವಿನ ಜೋಳ ಕೂಡ ನೂರರಷ್ಟು ನೂರು ಬೆಳೆ ಹಾಳಾಗಿದ್ದು, ಸರ್ಕಾರ ಇದುವರೆಗೆ ಯಾವುದೇ ಪರಿಹಾರವನ್ನು ಘೋಷಣೆ ಮಾಡಿಲ್ಲ. ಇಲ್ಲಿಯ ಸ್ಥಳೀಯ ಶಾಸಕರು ಬೇಜವಾಬ್ದಾರಿತನವನ್ನು ವರ್ತನೆ ಮಾಡ್ತಾ ಇದ್ದಾರೆ. ರೈತರ ಪರವಾಗಿ ಯಾವ ಕಾರಣಕ್ಕೂ ಬಂದು ನಿಂತಿಲ್ಲ. ರೈತರ ಗೋಳನ್ನು ಈ ಸ್ಥಳೀಯ ಶಾಸಕರು ಕೇಳ್ತಾ ಇಲ್ಲ. ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಕೇವಲ ಮೀನುಗಾರಿಕೆ ಇಲಾಖೆಗೆ ಅಷ್ಟೇ ಸೀಮಿತವಾಗಿ ಉಸ್ತುವಾರಿ ಮಿನಿಸ್ಟರ್ ಆಗಿದ್ದಾರೆ. ಇಲ್ಲಿಯ ರೈತರ ಸಮಸ್ಯೆಗಳ ಬಗ್ಗೆ ಅವರು ಏನು ಗಮನಕ್ಕೆ ಹರಿಸಿಲ್ಲ. ಮತ್ತು ಇಲ್ಲಿ ಯಾವುದೇ ಘಟ್ಟದ ಮೇಲಿನ ತಾಲೂಕುಗಳಿಗೆ ಬಂದು ರೈತರ ಏನು ಇಷ್ಟೊಂದು ಬೆಳೆ ಹಾನಿಯಾಗಿದೆ, ಆದರೆ ಇಲ್ಲಿ ಒಂದು ಭೇಟಿ ಕೊಟ್ಟು ರೈತರ ಸ್ಪಂದನೆಗೆ ಸ್ಪಂದಿಸ್ತಾ ಇಲ್ಲ ಸರ್ಕಾರ. ಒಟ್ಟ ಒಟ್ ಒಟ್ ಒಟ್ಟಾರೆ ಹೇಳ್ಬೇಕಂದ್ರೆ ಒಟ್ಟಿನಲ್ಲಿ ಸರ್ಕಾರ ಯಾವುದೇ ರೈತರ ಸ್ಪಂದನೆಗಳಿಗೆ ಸರ್ಕಾರ, ಈ ಸಿದ್ದರಾಮಯ್ಯ ಸರ್ಕಾರ ಸ್ಪಂದನೆ ಮಾಡ್ತಾ ಇಲ್ಲ. ಈ ರೈತರ ಪರಿಸ್ಥಿತಿ ಬಹಳ ಚಿಂತಾಜನಕವಾಗಿದೆ. ಈ ಮುಂಡಗೋಡ್ ತಾಲೂಕಿನಲ್ಲಿ ಅಡಿಕೆ ಬೆಳೆ ನಾಲ್ಕು ಸಾವಿರದ ನಾಲ್ಕುನೂರ ನಾಲ್ಕು ಹೆಕ್ಟೇರ್ ಪ್ರದೇಶ ಅಡಿಕೆ ಬೆಳೆಯುವಂಥ ಪ್ರದೇಶವನ್ನು ಹೊಂದಿದೆ. ಆದರೆ ಇಲ್ಲಿಯ ಏನು ಸಂಬಂಧಪಟ್ಟ ಇಲಾಖೆ ಇದುವರೆಗೆ ಏನು ಆಗಸ್ಟ್ ಎಂಡ್ವರೆಗೆ ವರದಿಯನ್ನು ಏನು ಸರ್ಕಾರಕ್ಕೆ ಅಥವಾ ಜಿಲ್ಲಾ ಏನು ಡಿ ಸಿ ಅವರಿಗೆ ಏನು ಕಳಿಸ್ಕೊಡ್ಬೇಕಿತ್ತು, ಆ ವರದಿಯಲ್ಲಿ ಒಂದೇ ಒಂದು ಎಕರೆಯನ್ನು ಹಾನಿಯಾಗಿಲ್ಲ ಅಂತ ಹೇಳಿ ವರದಿಯನ್ನು ಸಲ್ಲಿಸಿದ್ದಾರೆ. ಇದು ಏನು ಇಲಾಖೆಯ ಬೇಜವಾಬ್ದಾರಿತನ. ಯಾಕಂತಂದರೆ ಕೊಳೆ ಬಂದಿರೋದು ಎರಡು ತಿಂಗಳ ಹಿಂದಿಂದ ಇವತ್ತು ಎಲ್ಲ ಅಡಿಕೆ ತೋಟಗಳಿಗೆ, ಶುಂಠಿಗಳಿಗೆ ಇವತ್ತು ಆವರಿಸಿಕೊಂಡಿದೆ. ಆದರೆ ಈ ಏನು ಬೇ ಇಲಾಖೆಯ ಬೇಜವಾಬ್ದಾರಿತನ ಇವತ್ತು ರೈತರನ್ನ ಕಂಗಾಲು ಇದು ಮಾಡಿದೆ. ಅದಕ್ಕೆ ತಕ್ಷಣ ಇಲ್ಲಿಯ ಸ್ಥಳೀಯ ಶಾಸಕರು ಶಿವರಾಮ್ ಹೆಬ್ಬಾರ್ ಅವರು ರೈತರ ಸಮಸ್ಯೆಗಳಿಗೆ ಧಾವಿಸಬೇಕು, ಸರ್ಕಾರದನ್ನ ಸರ್ಕಾರವನ್ನ ಕಣ್ಣು ತೆರೆಸುವಂತ ಕೆಲಸ ಮಾಡಬೇಕು. ಈ ಇಲ್ಲ ಅಂದರೆ ಏನು ರೈತರಿಗೆ ಪರಿಹಾರವನ್ನ ಘೋಷಣೆ ಮಾಡಲಿಲ್ಲ ಅಂದರೆ ಸರ್ಕಾರ, ನಾವು ಉಗ್ರವಾದವನ್ನ ಹೋರಾಟವನ್ನ ಮಾಡಬೇಕಾಗಿ ತಮ್ಮ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಆದರೆ ಸಿದ್ದರಾಮಯ್ಯವರು ಮೊನ್ನೆ ಒಂದು ಪ್ರೆಸ್ ಮೀಟ್ ಮಾಡಿ ನಮ್ಮ ರಾಜ್ಯದಲ್ಲಿ ಎಕರೆಗೆ ಹೆಚ್ಚು ಕಡಿಮೆ ಐದುನೂರ ಐವತ್ತು ಕೋಟಿಯನ್ನ ಇಡೀ ರಾಜ್ಯದ ಏನು ಬೆಳೆ ಹಾನಿಗೆ ನೀಡಿದ್ದಾರೆ. ಆದರೆ ಅವರ ಕೊಡುವಂಥ ಐದುನೂರ ಐವತ್ತು ಕೋಟಿ ಹೆಕ್ಟ್ರಿಗೆ ಒಂದು ಸಾವಿರ ರೂಪಾಯಿನೂ ರೈತರಿಗೆ ತಲುಪಲಿಕ್ಕೆ ಸಾಧ್ಯ ಆಗಲ್ಲ. ಯಾಕಂತಂದ್ರೆ ಅಷ್ಟೊಂದು ರೈತರ ಹಾಳಾಗಿದೆ. ಐದುನೂರ ಐವತ್ತು ಕೋಟಿ ಯಾವುದಕ್ಕೂ ಸಾಲಲ್ಲ. ಅದೇನಾದರೂ ನೀವು ಕೊಡಕ್ಕೆ ಬಂದರೆ ಕೊಡೋದು ಬೇಡ ನಮ್ಮ ರೈತರಿಗೆ, ನೀವೇ ಇಟ್ಕೊಬಿಡಿ. ನಿಮ್ಗೇನಾದರೂ ಮತ್ತೇನಾದರೂ ಬೇರೆ ಏನಕ್ಕಾದ್ರೂ ಬೇಕಾದರೆ, ಭಾಗ್ಯಕ್ಕೆ ಬೇಕಾದ್ರೆ ನೀವು ಆ ಹಣವನ್ನು ನಿಮ್ಮ ಮೂಲಕ ಹೇಳ್ಕೊಳ್ತಾ ಇದ್ದೇವೆ. ನಮಗೆ ಆ ಹಣ ಬೇಡ, ರೈತರಿಗೆ ಬೇಡ. ಕೊಡೋದಿದ್ರೆ ಹೆಚ್ಚು ಕಡಿಮೆ ಎಪ್ಪತ್ತೈದು ಸಾವಿರ ರೂಪಾಯಿ ಹೆಕ್ಟ್ರಿಗೆ ಕೊಡಲೇಬೇಕು. ಯಾಕಂತಂದ್ರೆ ರೈತರ ಪರಿಸ್ಥಿತಿ ಆ ಥರ ಚಿಂತಾಜನಕವಾಗಿದೆ. ಈ ಥರ ಬೆಳೆ ಹಾನಿ ಸಿಕ್ಕಾಪಟ್ಟೆ ಹಾನಿ ಹಾನಿಯಾಗಿದೆ ರೈತರು. ಯಾಕಂತಂದ್ರೆ ಈ ಏನು ಸರ್ಕಾರ ಈ ರೈತರ ಪರ ನಿಲ್ಲಿಲ್ಲ ಅಂದ್ರೆ ಈ ರೈತರು ನಿಮ್ಮ ಮುಂದೆ ಆತ್ಮಹತ್ಯೆ ಅಂತ ಕೇಸುಗಳು ಜಾಸ್ತಿ ಆಗ್ತವೆ. ಯಾಕಂತಂದ್ರೆ ರೈತರು ಸಾಲ ಸೂಲ ಮಾಡಿ ಏನಾದರೂ ಬೆಳೆ ಬೆಳಿಬೇಕು ಹೇಳಿ, ಏನಾದರೂ ಅಂದರೆ ತಮ್ಮ ಜೀವನವನ್ನು ನಡೆಸಬೇಕು ಅಂತ ಹೇಳಿ ರೈತರು ಕಷ್ಟಪಡುವ ಸಂದರ್ಭದಲ್ಲಿ ಇದು ಅತಿವೃಷ್ಟಿಯಿಂದಾಗಿ ಬೆಳೆ ಹಾನಿಯಾಗಿದೆ. ಆದರೆ ರೈತರು ಯಾಕಂತಂದ್ರೆ ರೈತರಂದ್ರೆ ಒಂದು ಮರ್ಯಾದಸ್ಥ ಜನಾಂಗ, ರೈತರಂದ್ರೆ ಮರ್ಯಾದೆಗೆ ಅಂಜುವಂಥ ಜನ. ಅದಕ್ಕೆ ಸಾಲ ತುಂಬಲಿಕ್ಕೆ ಭಾರಿ ಕಷ್ಟ ಆಗ್ತದೆ. ಆದರೆ ಕೊಡೋದಿದ್ರೆ ಸಿದ್ದರಾಮಯ್ಯನವರೇ ಎಪ್ಪತ್ತೈದು ಸಾವಿರ ರೂಪಾಯಿ ಪರ್ ಹೆಕ್ಟರ್ ಕೊಡಲೇಬೇಕು. ಇಲ್ಲ ಅಂತಂದರೆ ನೀವು ಆ ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಕೊಡೋದಾದ್ರೆ ನೀವು ಕೊಡೋದೇ ಬೇಡ ಅಂತ ಹೇಳಿ ನನ್ನ ಮಾತಿಗೆ ವಿರಾಮವನ್ನು ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದ.
ಎಲ್ಲರಿಗೆ ನಮಸ್ಕಾರ. ಅತ್ಯಂತ ಅತಿವೃಷ್ಟಿ ಹಾಕ್ಕೊಂಡು ರಾಜ್ಯದಾದ್ಯಂತ ಎಲ್ಲ ರೈತರ ಬೆಳೆ ನಾಶವಾಗಿದ್ದಾವೆ. ಈ ಬಗ್ಗೆ ನಾವು ಭಾರತೀಯ ಜನತಾ ಪಕ್ಷದಿಂದ ರಾಜ್ಯದಾದ್ಯಂತ ಹೋರಾಟ ಮಾಡಿದ್ವಿ. ಆಡಳಿತ ಮಾಡ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಅದರ ಬಗ್ಗೆ ಏನು ಮುತುವರ್ಜಿ ವಹಿಸಲಿಲ್ಲ. ಕೊನೆಗೆ ಮೊನ್ನೆ ಮೀಟಿಂಗ್ ಮಾಡಿ ಐದುನೂರ ಐವತ್ತು ಕೋಟಿ ರೂಪಾಯಿಯನ್ನು ನಾವು ರಾಜ್ಯದ ರೈತರ ಬೆಳೆ ಹಾಳಕ್ಕೆ ಕೊಡ್ತೇವೆ ಅಂತಕ್ಕಂಥ ಮಾತು ಹೇಳಿದಾಗ ನಮ್ಮ ಭಾರತೀಯ ಜನತಾ ಪಕ್ಷದ ವರಿಷ್ಠರು ತಕ್ಷಣ ಒಂದು ಸಭೆ ಸೇರಿ ಮುಖ್ಯಮಂತ್ರಿಗಳು ಕೊಡ್ತಕ್ಕಂಥ ಪರಿಹಾರ ಒಂದು ಹತ್ತು ಪರ್ಸೆಂಟ್ ಇದಕ್ಕೂ ಮುಟ್ಟೋದಿಲ್ಲ. ಹಾಗಾಗಿ ನಾವು ಪ್ರತಿ ಜಿಲ್ಲೆಯಲ್ಲಿ ಒಂದು ಸಮಿತಿ ಮಾಡಿಕೊಂಡು ಜಿಲ್ಲಾವಾರು ಎಲ್ಲ ಕ್ಷೇತ್ರವಾರು ಹೋಗಿ ಆ ರೈತರ ಬೆಳೆಯನ್ನು ಸಮೀಕ್ಷೆ ಮಾಡಿ ಸರ್ದಾರ ಸರ್ಕಾರಕ್ಕೆ ವರದಿ ಕೊಡಬೇಕಂತ ತೀರ್ಮಾನ ತಗೊಂಡಾಗ ನಮ್ಮ ಜಿಲ್ಲಾ ಸಮಿತಿಯಿಂದ ನಾವು ವೇದಿಕೆ ಮೇಲೆ ಕುಂತಂತ ನಮ್ಮೆಲ್ಲರೂ ಒಂದು ಸಮಿತಿ ಕಳಿಸಿದ್ರು. ಆ ಪ್ರಕಾರ ಇವತ್ತು ನಾವು ಹಳಿಯಾಳ ವಿಧಾನಸಭಾ ಸಾರಿ ಯಲ್ಲಾಪುರ ವಿಧಾನಸಭಾ ಕ್ಷೇತ್ರದಾದ್ಯಂತ ಪ್ರವಾಸ ಮಾಡೋರಿದ್ದಿದ್ದೇವೆ. ಇವತ್ತು ನಾವು ಮುಂಡಗೋಡು ತಾಲೂಕಿಗೆ ಸುಮಾರು ಎಲ್ಲ ಪಂಚಾಯತಿ ವ್ಯಾಪ್ತಿಗೂ ತಿರುಗಾಡಿ ಬಂದ್ವಿ. ತಮಗೂ ಸ್ಥಾನಿಕವಾಗಿ ಎಲ್ಲ ಪರಿಸ್ಥಿತಿ ಗೊತ್ತದೆ. ಒಂದು ಒಂದು ಕಾಲಕ್ಕೆ ನಮ್ಮದು ಭತ್ತದ ಕಣಸ ಅಂತ ಫೇಮಸ್ ಆಗಿದ್ದಿತ್ತು. ಅದರ ವ್ಯತಿರಿಕ್ತ ಹವಾಮಾನದಿಂದ ಇದು ರೈತರು ಭತ್ತ ಬಿಟ್ಟು ಹೆಚ್ಚು ಗೊಂಜಾಳವನ್ನು ಬೆಳೀತಿದ್ದಾರೆ. ಇವತ್ತು ಗೊಂಜಾಳದ ಪರಿಸ್ಥಿತಿ ಏನಾಗಿದೆ ಅಂದರೆ ನೂರರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟು ಇವತ್ತು ಗೊಂಜಾಳದ ಬೆಳೆ ಸಂಪೂರ್ಣ ಹಾನಿಯಾಗಿದ್ದದೆ. ಆ ಬಳಿಕ ತೋಟಗಾರಿಕೆ ಕಡೆ ಹೆಚ್ಚು ಆಸಕ್ತಿ ನಮ್ಮ ರೈತರು ವಹಿಸಿದರು. ಈಗ ಅಡಿಕೆ ಬೆಳೆಗೂ ಸಹಿತ ಕೊಳೆ ರೋಗ ಬಂದು ಅದು ಸುಮಾರು ನೂರಕ್ಕೆ ಅರವತ್ತರಷ್ಟು ಉದುರಿ ಹೋಗಿದ್ದದೆ. ಶುಂಠಿ ಬೆಳೆ ಹಾಳಾಗಿದ್ದದೆ. ಇನ್ನು ಭತ್ತ ಬಿತ್ತನೆ ಮಾಡಿದ್ದು ಸಂಪೂರ್ಣ ಹಾಳಾಗಿ ಎಲ್ಲೆಲ್ಲೋ ನೀರಿನ ಅನುಕೂಲ ಇದ್ದಲ್ಲೇ ನಾಟಿ ಮಾಡ್ತಾ ಇದ್ದಾರೆ. ನಾವು ಇಲಾಖೆಗೂ ಸಂಪರ್ಕ ಮಾಡಿದ್ವಿ, ತಹಸೀಲ್ದಾರ್ಗೆ ಸಂಪರ್ಕ ಮಾಡಿದ್ವಿ. ಅವರು ಸಮೀಕ್ಷೆ ಮಾಡಿದ ವರದಿ ನಮ್ಮ ಸಮಿತಿಗೆ ಸಮಾಧಾನ ತಂದಿಲ್ಲ. ಹಾಗಾಗಿ ಇಲಾಖೆಯವರಿಗೆ ನಾವು ಹೇಳಿದ್ವಿ, ನೋಡ್ರಿ ಹೆಕ್ಟರ್ ವೈಸ್ ನಮ್ಮ ಅಭಿಪ್ರಾಯದ ಪ್ರಕಾರ ಇಷ್ಟು ಹಾಳಿಗೆ ಹಾಳಾಗಿದ್ದರೆ ಈ ವರದಿಯನ್ನು ನೀವು ಸರ್ಕಾರಕ್ಕೆ ಒಪ್ಪಿಸಬೇಕು ಅಂತೇಳಿ ಈಗಾಗಲೇ ನಾವು ಇಲಾಖೆ ಮುಖ್ಯಸ್ಥರಿಗೆ ತಹಸೀಲ್ದಾರ್ಗೆ ಹೇಳಿದ್ದೇವೆ. ಅವರು ಕಳಿಸ್ತಾರೋ ಬಿಡ್ತಾರೋ ಅದು ಗೊತ್ತಿಲ್ಲ. ನಮ್ಮ ಸಮಿತಿ ವತಿಯಿಂದ ನಾವು ತಾಲೂಕು ವೈಸ್ ಎಲ್ಲ ವರದಿಯನ್ನು ಸರ್ಕಾರಕ್ಕೆ ಕೊಡ್ತೇವೆ. ನಮ್ಮ ವರದಿ ಪ್ರಕಾರ ಆಡಳಿತ ಮಾಡ್ತಕ್ಕಂಥ ಸಿದ್ದರಾಮಯ್ಯ ಸರ್ಕಾರ ಪರಿಹಾರ ಕೊಡಬೇಕು. ಒಂದು ವೇಳೆ ಪರಿಹಾರ ಕೊಡದಂಗಿದ್ರೆ ಎಲ್ಲ ರೈತರನ್ನು ತಗೊಂಡು ಬೀದಿಗೆ ಇಳಿದು ನಾವು ಹೋರಾಟ ಮಾಡ್ತೇವೆ. ಅದರ ಜೊತೆ ಜೊತೆಗೆ ಸಂಪರ್ಕ ರಸ್ತೆಗಳು ಸಹಿತ ಸಂಪೂರ್ಣ ಹಾಳಾಗಿದ್ದಾವೆ. ಈಗ ಶಿರಸಿ ಹುಬ್ಳಿ ರಸ್ತೆ ಇರ್ಬೋದು, ಬಂಕಾಪುರ ಯಲ್ಲಾಪುರ ರಸ್ತೆ ಇರ್ಬೋದು, ಎಲ್ಲಿ ಇವತ್ತು ವಾಹನ ತೊಗೊಂಡು ತಿರುಗಾಡೋಕೆ ಆಗ್ತಾ ಇಲ್ಲ. ಅದೇ ರೀತಿ ಗ್ರಾಮೀಣ ರಸ್ತೆಗಳು ಸಹಿತ ಸಂಪೂರ್ಣ ಹಾಳಾಗಿದ್ದಾವೆ. ಅದನ್ನು ಸಹಿತ ಈಗಾಗ ನಾವು ಪ್ರತಿಭಟನೆ ಮುಖಾಂತರ ತಿಳಿಸಿದ್ವಿ. ಇಲಾಖೆ ಮುಖ್ಯಸ್ಥರು ಕೇಳಿದರೆ ನಮ್ಮ ಗುಂಡಿ ತುಂಬಲಿಕ್ಕೂ ಸಹಿತ ನಮ್ಮ ಹತ್ರ ದುಡ್ಡಿಲ್ಲ, ನಾವೇಂದ್ರ ನೀವು ಒತ್ತಡ ಮಾಡಿದರೆ ನಮ್ಮ ಕಿಸೆಯಿಂದ ದುಡ್ಡು ಹಾಕುವಂಥ ಪರಿಸ್ಥಿತಿ ಅದೇ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಮೊನ್ನೆ ಆಗಸ್ಟ್ ಹದಿನೈದು ದಿವಸ ನನ್ನ ಭಾಷಣ ನೀವು ಕೇಳಿರ್ಬೇಕು, ಸ್ವತಂತ್ರ ಸಿಕ್ಕದಂಥ ಇಂಥ ಪರಿಸ್ಥಿತಿ ಸರ್ಕಾರಕ್ಕೆ ಯಾವಾಗಲೂ ಬಂದಿದ್ದಿಲ್ಲ. ಅಂಥ ಪರಿಸ್ಥಿತಿ ಇವತ್ತಾಗಿದ್ದದ. ಎಲ್ಲ ರಸ್ತೆಗಳು ಹಾಳಾಗಿದ್ದಾವೆ, ರೈತರ ಬೆಳೆ ಹಾಳಾಗಿದ್ದದೆ, ಸಂಪೂರ್ಣ ವ್ಯವಸ್ಥೆ ಅಂತಕ್ಕಂಥದ್ದು ಹದಗೆಟ್ಟು ಹೋಗಿದ್ದದೆ. ಇವ್ರಿಗೆ ಆಡಳಿತ ಮಾಡಕ್ಕಂತಕ್ಕಂಥ ಶಕ್ತಿ ಇದ್ರೆ ಆಡಳಿತ ಮಾಡಲಿ, ಇಲ್ಲಿ ಕುರ್ಚಿ ಖಾಲಿ ಮಾಡಿ ಮನೆಗೆ ಬಂದರೆ ನಾವು ಅದನ್ನು ಆಡಳಿತ ಮಾಡಿ ಸಮಗ್ರವಾದ ಒಂದು ಅಧಿಕಾರವನ್ನು ನಡೆಸಿ ಎಲ್ಲ ವರ್ಗಕ್ಕೂ ಸಹಿತ ಸಮಾನತೆ ಕೊಡ್ಲಿಕ್ಕೆ ನಾವು ಬದ್ಧರಿದ್ದೇವೆ. ಆ ದಿಶೆಯಲ್ಲಿ ಇವತ್ತು ನಮ್ಮ ಸಮಿತಿಯವರು ನಮ್ಮ ಕ್ಷೇತ್ರದ ವರದಿ ಕೊಡುವ ಜೊತೆಗೆ ಮುಂಚಿತವಾಗಿ ತಾಲೂಕಿನ ವರದಿನೂ ಹೋಗ್ತದೆ. ನಮ್ಮ ವರದಿ ಪ್ರಕಾರ ಅವರು ಪರಿಹಾರ ಕೊಟ್ಟರು ಒಳಿತು. ಇದ್ರ ಉಗ್ರವಾದ ಹೋರಾಟ ಇನ್ನು ಮುಂದೆ ನಾವು ಮಾಡ್ತೇವೆ. ಪತ್ರಿಕಾ ಸ್ನೇಹಿತರಿಗೆ ನಾನು ಕೈ ಮುಗಿದು ಕೇಳ್ಕೊಳ್ಳೋದು ಏನಂದ್ರೆ, ಇವತ್ತೇನು ನಾವು ವರದಿ ಕೊಟ್ಟಿದ್ದೇವೆ, ಬೆಳೆ ಯಾವ ಪ್ರಮಾಣ ಹಾಳಾಗಿದ್ದದ ನಿಮ್ಮ ಪತ್ರಿಕೆ ಮುಖಾಂತರ ಸರ್ಕಾರದ ಕಣ್ಣು ತೆಗೆಸಿ ನಮ್ಮ ರೈತ ವರ್ಗಕ್ಕೆ ಒಂದು ಅನುಕೂಲ ಮಾಡಿಕೊಡ್ರಿ ಅಂತೇಳಿ ನಿಮ್ಮ ಹತ್ರ ಕೇಳಿಕೊಂಡು ನಾನು.
ಪ್ರಮುಖವಾದಂಥ ವಿಚಾರದಲ್ಲಿ ನಿಮ್ಮ ಗಮನ ಸೆಳೆದಿದ್ದಾರೆ. ಕರ್ನಾಟಕದಲ್ಲಿ ಅಧಿಕಾರದಲ್ಲಿರ್ತಕ್ಕಂತಹ ಕಾಂಗ್ರೆಸ್ ಸರ್ಕಾರ ಹೇಗೆ ರೈತ ವಿರೋಧಿ, ಹೇಗೆ ಬೇಜವಾಬ್ದಾರಿಯಿಂದ, ಉಡಾಫೆಯಿಂದ ನಡ್ಕೊಳ್ತಾ ಇದೆ ಅನ್ನೋದಕ್ಕೆ ಮಳೆಗಾಲ ಪೂರ್ವದಲ್ಲಿ ಈ ಸರ್ಕಾರದ ವರ್ತನೆ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಕೇಂದ್ರ ಸರ್ಕಾರ ಗರಿಷ್ಠ ಪ್ರಮಾಣದ ಯೂರಿಯಾ ಗೊಬ್ಬರವನ್ನು ಉತ್ಪಾದನೆ ಮಾಡಿ ಕರ್ನಾಟಕ ರಾಜ್ಯಕ್ಕೆ ಕಳಿಸಿದ್ರೆ ಕಾಳಸಂತೆಯಲ್ಲಿ ಅದನ್ನು ವ್ಯಾಪಾರ ಮಾಡಿ ಸರ್ಕಾರದ ಕುಮ್ಮಕ್ಕಿನಿಂದ, ಯಾಕಂದ್ರೆ ಗೊಬ್ಬರ ಕೊರತೆಗೆ ಕಾರಣ ನೇರವಾಗಿ ಕಾಂಗ್ರೆಸ್ ಸರ್ಕಾರ. ಇವತ್ತಿಗೂ ಅದರ ಬಗ್ಗೆ ತನಿಖೆಯನ್ನ ಮಾಡಿಲ್ಲ. ರೈತರು ಬಿತ್ತನೆ ಸಮಯದಲ್ಲಿ ಅವರಿಗೆ ಗೊಬ್ಬರ ಸಿಗಲಿಲ್ಲ, ರೈತರಿಗೆ ಬೀಜ ಸಿಗಲಿಲ್ಲ. ಈಗ ಕಷ್ಟಪಟ್ಟು ದುಡಿದು ಬೆಳೆ ಬೆಳಿಬೇಕು ಅಂತ ಹೊರಟ್ರೆ ಅಕಾಲದಲ್ಲಿ ಮಳೆ ಬಂದು ಇವತ್ತು ಅಪಾರವಾದಂಥ ನಷ್ಟ ಆಗಿದೆ. ಉದಾಹರಣೆಗೆ ಮುಂಡಗೋಡು ಒಂದನ್ನೇ ತೆಗೆದುಕೊಂಡು ಸುಮಾರು ಅಂದಾಜು ನಮಗೆ ಈಗ ಸಿಕ್ಕಿರತಕ್ಕಂಥ ಪ್ರಾಥಮಿಕ ಮಾಹಿತಿ ಪ್ರಕಾರ ಏಳು ಸಾವಿರ ಹೆಕ್ಟೇರ್ನಷ್ಟು ಪ್ರದೇಶದಲ್ಲಿ ಬೆಳೆದಂತಹ ಗೋವಿನ ಜೋಳ ಇರ್ಬೋದು, ಶುಂಠಿ ಇರ್ಬೋದು, ಅಡಿಕೆ ಇರ್ಬೋದು, ಇದಕ್ಕೆ ಗರಿಷ್ಠ ಪ್ರಮಾಣದ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್ ಹಾನಿಯಾಗಿದೆ. ಆದರೆ ನಮ್ಗೆ ಆಶ್ಚರ್ಯ ಆಯಿತು, ನಮ್ಮ ರೈತ ಮೋರ್ಚಾದ ಜಿಲ್ಲಾಧ್ಯಕ್ಷರು ಅದರ ಅಂಕಿ ಸಂಖ್ಯೆಲ್ಲ ಇಟ್ಕೊಂಡಿದ್ದಾರೆ. ನಾವು ಸನ್ಮಾನ್ಯ ಎಲ್ ಟಿ ಪಾಟೀಲ್ರು ಅಧಿಕಾರಿಗಳಿಗೆ ಮಾತಾಡಿದಂಥ ಸಂದರ್ಭದಲ್ಲಿ ಈಗ ಅವರ ವರದಿ ಆರರಿಂದ ಏಳು ಸಾವಿರ ಹೆಕ್ಟೇರು ನಷ್ಟ ಆಗಿರೋದು. ಅವರ ಪ್ರಕಾರ ಆರ್ನೂರು ಎಕರೆಯಷ್ಟು ಹಾನಿಯಾಗಿದೆ ಅನ್ನುವಂತಹ ಮಾಹಿತಿಯನ್ನ ತೆಗೆದುಕೊಂಡಿದ್ದಾರೆ. ಅಂದ್ರೆ ರೈತರಿಗೆ ಯಾವ ರೀತಿಯಾದಂತಹ ವಂಚನೆಯನ್ನ ಮಾಡೋದಕ್ಕೆ ಯಾವುದೇ ರೀತಿಯಲ್ಲೂ ರೈತರಿಗೆ ಬದುಕು ಕೊಡಬಾರದು. ಬಿತ್ತನೆ ಬೀಜ ಕೊಡಲ್ಲ, ಕೇಂದ್ರ ಸರ್ಕಾರ ಕೊಟ್ಟಂತ ಗೊಬ್ಬರ ಕೊಡಕ್ಕಾಗಲ್ಲ, ಇವರಿಗೆ ವಿತರಣೆ ಮಾಡ್ಲಿಕ್ಕೆ ಆಗ್ಲಿಲ್ಲ ಇವರಿಗೆ. ಈಗ ಮಳೆಗಾಲ ಮುಗಿದು ಅತಿವೃಷ್ಟಿ ಆಗಿ ಈಗ ಮೂರು ತಿಂಗಳು ಕಳೀತಾ ಬಂದಿದೆ. ಇವತ್ತಿಗೂ ಅಧಿಕಾರಿಗಳು ಹತ್ತು ಹದಿನೈದು ಪರ್ಸೆಂಟ್ ರೈತರ ಹೊಲಗಳಿಗೆ ಭೇಟಿ ಕೊಟ್ಟಿದ್ದಾರೆ.
ಇದರಿಂದ ಗೊತ್ತಾಗತ್ತೆ ಈ ಸರ್ಕಾರ, ಎಲ್ ಟಿ ಪಾಟೀಲ್ ಸಾಹೇಬರು ಹೇಳಿದ ಹಾಗೆ, ಇವರಿಗೆ ರಸ್ತೆ ಕೊಡೋದಕ್ಕೆ ಯೋಗ್ಯತೆ ಇಲ್ಲ, ಶಾಲೆ ಕೊಡೋದಕ್ಕೆ ಯೋಗ್ಯತೆ ಇಲ್ಲ, ರೈತರಿಗೆ ಕನಿಷ್ಠ ಒಂದು ಮಾರಲ್ ಸಪೋರ್ಟ್ ಅನ್ನು ಕೊಡುವಂತಹ ಆ ನೈತಿಕ ಹೊಣೆಗಾರಿಕೆಯನ್ನು ಕೂಡ ಮೆರೆಯೋದಕ್ಕೆ ಈ ಸರ್ಕಾರ ತಯಾರಿಲ್ಲ. ಈಗಾಗಲೇ ನಮ್ಮ ನಾಯಕರು ಹೇಳಿದ ಹಾಗೆ ಇನ್ನು ಹದಿನೈದು ದಿವಸದ ಒಳಗಡೆ ವಾಸ್ತವಿಕವಾದಂತಹ ವರದಿಯನ್ನ ಕೊಟ್ಟು ಪರಿಹಾರವನ್ನು ಘೋಷಣೆ ಮಾಡದೆ ಹೋದ್ರೆ ರೈತರ ತಾಳ್ಮೆಯನ್ನ ಪರೀಕ್ಷೆ ಮಾಡ್ತಾ ಇದೆ ಈ ಸರ್ಕಾರ ಅನ್ನುವಂಥದ್ದು ನಾವು ತಿಳ್ಕೊಳ್ಬೇಕಾಗತ್ತೆ. ಅದಕ್ಕೆ ತಕ್ಕನಾದಂತಹ ಪ್ರತಿಕ್ರಿಯೆಯನ್ನು ಕೊಡಬೇಕಾಗತ್ತೆ. ಬೇಜವಾಬ್ದಾರಿಗೆ ನಾನು ಇನ್ನೂ ಒಂದು ಉದಾಹರಣೆ ಕೊಡ್ತೇನೆ. ಬೆಳೆ ವಿಮೆ ಕಳೆದ ವರ್ಷ ಯಾವ ರೀತಿ ಆಟ ಆಡಿಸಿದ್ರು ರಾಜ್ಯ ಸರ್ಕಾರ ಅಂತ ನಿಮ್ಗೆ ಗೊತ್ತಿದೆ. ಬೆಳೆ ವಿಮೆ ಕೊಡಬೇಕಾದ್ರೆ ಮಳೆ ಮಾಪನ ಯಂತ್ರಗಳನ್ನ ಮೇಂಟೈನ್ ಮಾಡುವಂಥದ್ದು ರಾಜ್ಯ ಸರ್ಕಾರ. ಶೇಕಡ ಎಂಬತ್ತರಷ್ಟು ಮಳೆ ಮಾಪನ ಯಂತ್ರಗಳು ಕೆಲಸ ಮಾಡ್ತಾ ಇಲ್ಲ ಇವತ್ತಿಗೂ ನೋಡಿ. ಇವತ್ತಿಗೂ ಮುಂದಿನ ವರ್ಷ ಕೂಡ ಇದು ಸಮಸ್ಯೆ ಆಗೋದಿದೆ ಈ ರಾಜ್ಯ ಸರ್ಕಾರದ ಬೇಜವಾಬ್ದಾರಿಯಿಂದ. ಕೊನೆಗೂ ನಮ್ಮ ಸಂಸದರು, ಭಾರತೀಯ ಜನತಾ ಪಾರ್ಟಿ ಇಡೀ ಸಂಘಟನೆ ಹೋರಾಟ ಮಾಡಿದ್ರ ಪರಿಣಾಮವಾಗಿ ಕಳೆದ ವರ್ಷ ಬೆಳೆ ವಿಮೆ ಬಂದಿದೆ. ಮುಂದಿನ ವರ್ಷ ಮತ್ತೆ ಬೆಳೆ ವಿಮೆಗೆ ಸರ್ಕಾರದ ನಮ್ಮ ರೈತರು ರಾಜ್ಯ ಸರ್ಕಾರದ ಬೇಜವಾಬ್ದಾರಿ ಕಾರಣಕ್ಕೋಸ್ಕರ ಮತ್ತೆ ಪರಿತಾಪ ಪಡಬೇಕಾದಂತಹ, ಬವಣೆ ಪಡಬೇಕಾದಂತಹ ಪ್ರಸಂಗ ಬರುತ್ತೆ. ಇವತ್ತೇ ಎಚ್ಚರಿಸ್ತಾ ಇದೀವಿ ನಾವು. ಏನಾದರೂ ಹೋದ ವರ್ಷದ ಅನುಭವ ಮತ್ತೆ ರಿಪೀಟ್ ಆದ್ರೆ ರಾಜ್ಯದ ರೈತರು, ಜಿಲ್ಲೆಯ ರೈತರು ಸುಮ್ಮನೆ ಕೂತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಬೀದಿಗಿಳಿದು ಹೋರಾಟ ಮಾಡ್ತಾರೆ. ಅವರ ತಾಳ್ಮೆಯನ್ನ ನೀವು ಪರೀಕ್ಷೆ ಮಾಡಬೇಡಿ ಅನ್ನುವಂತಹ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸನ್ಮಾನ್ಯ ಎಲ್ ಟಿ ಪಾಟೀಲ್ ಸಾಹೇಬರು ಹೇಳಿದಾಗೆ ಈಗ ಮುಂಡಗೋಡಿಂದ ಆರಂಭ ಮಾಡಿದೆ. ನಿನ್ನೆ ಭಟ್ಕಳ ಮತ್ತು ಆ ಭಾಗದಲ್ಲಿ, ಕೋಸ್ಟಲ್ ಭಾಗದಲ್ಲಿ, ಹೊನ್ನಾವರ ಭಾಗದಲ್ಲಿ ನಮ್ಮ ರಾಜ್ಯದ ನಾಯಕರು, ಜಿಲ್ಲಾ ಪ್ರಮುಖರು ಎಲ್ಲರೂ ಸೇರಿ ಸಮೀಕ್ಷೆ ಮಾಡಿದ್ದಾರೆ. ಯಲ್ಲಾಪುರ ಮುಂಡಗೋಡು ಕ್ಷೇತ್ರದಲ್ಲಿ ಈಗ ಬೆಳಿಗ್ಗೆ ನಾವು ಇಲ್ಲಿ ಮುಂಡಗೋಡು ಕೆಲವು ಹಳ್ಳಿಗಳಿಗೆ ಭೇಟಿ ಕೊಟ್ವಿ. ಮಧ್ಯಾಹ್ನ ಯಲ್ಲಾಪುರ ತಾಲೂಕಿನ ಕೆಲವು ಹಳ್ಳಿಗಳಿಗೆ ನಾವು ಮತ್ತು ಯಲ್ಲಾಪುರ ತಾಲೂಕಿನ ಇನ್ನೂ ನಮ್ಮ ಪ್ರಮುಖರೆಲ್ಲ ನಮ್ಮ ಜೊತೆ ಸೇರೋರಿದ್ದಾರೆ. ಎಲ್ಲರೂ ಸೇರಿ ಭೇಟಿ ಕೊಡ್ತಾ ಇದ್ದೀವಿ, ವರದಿ ಕೊಡ್ತೀವಿ. ಇಲ್ಲಿಯ ಶಾಸಕರು ಈಗಾಗಲೇ ರಮೇಶ್ ನಾಯಕರು ಹೇಳಿದ್ದಾರೆ, ಶಾಸಕರು ಎಚ್ಚೆತ್ಕೊಂಡು ಇದಕ್ಕೆ ಸ್ಪಂದಿಸೋರು ಇಷ್ಟೊತ್ತಿಗಾಗಲೇ ಅವರು ಕೆಲಸಕ್ಕೆ ಇಳಿಬೇಕಿತ್ತು, ಇಳಿದಿಲ್ಲ. ನಾವು ಈ ಎಚ್ಚರಿಕೆಯನ್ನು ಕೊಟ್ಟ ನಂತರ ಆದರೂ ಅವರು ತಮ್ಮ ಕೆಲಸವನ್ನು, ಜವಾಬ್ದಾರಿಯನ್ನು ಮಾಡಬೇಕು. ಇಲ್ಲ ಅಂತಂದ್ರೆ ಮುಂದಿನ ದಿನಗಳು ಬಹಳ ಕಠಿಣ ಆಗುತ್ತೆ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ. ರೈತರು ತಮ್ಮ ತಾಳ್ಮೆಯನ್ನು ಕಳ್ಕೊಂಡ್ರೆ ಪರಿಸ್ಥಿತಿನ ಊಹೆ ಮಾಡೋದು ಕಷ್ಟ ಆಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಕೊಡೋದಕ್ಕೆ ಬಯಸ್ತೀನಿ.
Audio Jungle.